राम राम, माता माणिकेश्वरी माता की जय, ಜೈ ಅಂಬಿಗರ ಚೌಡಯ್ಯ. ಇವತ್ತು ಮುತ್ಕ ಗ್ರಾಮದಲ್ಲಿ ಶ್ರೀ ಗುರು ಅಂಬಿಗರ ಚೌಡಯ್ಯ ಅವರ ಮೂರ್ತಿಯನ್ನು ಧ್ವಂಸ ಮಾಡಿ ಮತ್ತು ಅವರ ಮುಖದ ಮೇಲೆ ಎಂಡಿ ಬೀಸಿ ಅವರ ಮುಖಭಂಗ ಮಾಡಿ ಇವತ್ತು ಸಮಾಜಕ್ಕೆ ಬಹಳ ದೊಡ್ಡ ಕೆಟ್ಟ ಸಂದೇಶ ಮತ್ತು ಕೆಟ್ಟ ವಿಚಾರಧಾರ ಇಟ್ಟು ಶ್ರೀ ಗುರು ಅಂಬಿಗರ ಚೌಡಯ್ಯ ಮೂರ್ತಿಯನ್ನು ಅಪಮಾನ ಮಾಡಿದ್ದಾರೆ. ಅದಕ್ಕಾಗಿ ನನ್ನ ಇಡೀ ಕಬ್ಬಲಿಗ, ಕೋಲಿ ಕಬ್ಬಲಿಗ ಸಮಾಜ ಯುವಕರಲ್ಲಿ ಮತ್ತು ಸಮಸ್ತ ಜನರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಏನು ಇವತ್ತು ಈ ಥರ ನಮ್ಮ ಗುರುಗಳಿಗೆ ಅಪಮಾನ ಮಾಡಿದ್ರು ಸಹ ಈಗ ತನಕ ಬೆಳಗ್ಗೆ, ಇದು ರಾತ್ರಿ ಆಗಿದ್ದು ಘಟನೆ ಮುತ್ತಗಿಯಲ್ಲಿ, ಆದರೆ ಈಗ ತನಕ ಸಹ ಯಾವ ಪೊಲೀಸರು ಬಂದು ಅಲ್ಲಿ ತನಿಖೆ ಶುರು ಮಾಡಿಲ್ಲ. ಈಗ ತನಕ ಅಲ್ಲಿಯ CPI Nataraj ಲಾಡೆ ಅನ್ನೋರು ಅವ್ರು ಖಾಲಿ ರೊಕ್ಕ ಅಕೌಂಟಲ್ಲಿ ಹಾಕೋಕೆ ಬ್ಯುಸಿ ಅದಾರ, ಆಸ್ತಿಗಳು ಮಾಡೋಕ್ಕೆ ಬ್ಯುಸಿ ಆಗಿದ್ದಾರೆ. ಮತ್ತು ಅಲ್ಲಿಯ DSP Shankaragouda Patil ಖಾಲಿ ಅಲ್ಲಿ ಇಲ್ಲಿ ಮೆಡಲ್ಗಳು ತಗೊಳಕ್ಕೆ ಬ್ಯುಸಿ ಆಗಿದ್ದಾರ ಮತ್ತು ಹೊಲಗಳು ಮತ್ತು ಎಲ್ಲ ಕಡೆ ಪ್ರಾಪರ್ಟಿ ಮಾಡೋಕ್ಕೆ ಬ್ಯುಸಿ ಆಗಿದ್ದಾರೆ. ಇವತ್ತು ಪೊಲೀಸರು ಜನರ ರಕ್ಷಣೆ ಮಾಡೋದು ಬಿಟ್ಟು ತಮ್ಮದೇ ಆದ ಮನೆತನ ಬೆಳೆಸ್ತಾ ಇದ್ದಾರೆ, ಮನೆ ಕಟ್ಟಿಸ್ತಾ ಇದ್ದಾರೆ, ಹೊಲ ತಗೋತಾ ಇದ್ದಾರೆ ಮಾವನ ಹೆಸರು ಮೇಲೆ, ಅಳಿಯ ಹೆಸರು ಮೇಲೆ. ಅದಕ್ಕಾಗಿ ನನ್ನ ಕಬ್ಬಲಿಗ ಸಮಾಜದಲ್ಲಿ ಕೇಳ್ಕೊತಾ ಇದ್ದೀನಿ, ಆದಷ್ಟು ಬೇಗ ಈ ಪೊಲೀಸರಿಗೆ ಮತ್ತು ಈ ಸರ್ಕಾರಕ್ಕೆ ನಮ್ಮ ಕಬ್ಬಲಿಗ, ಕೋಲಿ ಕಬ್ಬಲಿಗ ಸಮಾಜದ ತಾಕತ್ತು ತೋರಿಸ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲೇ ನಾನು ಕೈ ಜೋಡಿಸಿ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಷಯ ಹೇಳ್ಬೇಕಂದ್ರ, ನಮ್ಮ ಮೊನ್ನೆ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು, MLC ಅವರು ಸಮಾಜ ಸಲುವಾಗಿ ನಾನು ಏನ್ ಬೇಕಾದ್ರೂ ತ್ಯಾಗ ಮಾಡ್ತೇನೆ ಅಂತ ಹೇಳಿದ್ರು. ಬಹುಶಃ ಅವ್ರಿಗೆ ಈ ವಿಷಯ ತಿಳಿದದೋ ತಿಳಿದಿಲ್ಲೋ, ಹಾಗಾದ್ರೆ ತಿಳಿದಿದ್ರೆ ಯಾರ ಆರೋಪಿ ಅದನ್ನ ಅವನಿಗೆ ಕಠಿಣ ಕ್ರಮ ತಗೋತನಕ ಮತ್ತು ಈ ಪೊಲೀಸರು ನೆಗ್ಲೆಕ್ಟ್ ಸಲುವಾಗಿ ಯಾರನ್ನು ಹಿಂದೆ ಸರಿದ್ರೆ ಅದನ್ನು ತಾವು ಲೈಟ್ ಆಗಿ ತಗೋಬಾರ್ದು. ಕಠಿಣ ತಾವು ಸಮಾಜ ಸಲುವಾಗಿ ತ್ಯಾಗ ಮಾಡ್ತೀನಿ ಅಂತ ಹೇಳಿದ್ರಿ, ಮಾತಿನ ತಕ್ಕ ನಡ್ಕೋಬೇಕಂತೇಳಿ ನಾನು ತಿಪ್ಪಣ್ಣಪ್ಪ ಕಮಕನೂರವರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದೇ ತರ ಏನು ನಮ್ಮ ಭೀಮಣ್ಣ ಸಾಲಿಯವರು ಏನು ದಣಗುಂಡು ಬಸವಣ್ಣ ಗುಡಿಯಲ್ಲಿ ಖಾಲಿ ಆಕಳು ಮಾರಿ, ಎತ್ತುಗಳು ಮಾರಿ, ಕಸಾಯಗಳು ಕೊಡೋಕೆ ರೊಕ್ಕ ಗಳಸಕ್ಕೆ ಬ್ಯುಸಿಯಾಗಿರಲ್ಲ, ಅವರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಮಾಜದ ಒಬ್ಬ ನಮ್ಮ ಗುರುಗಳಿಗೆ ಅಪಮಾನ ಆಗಿದ್ದೆ. ಶ್ರೀ ಗುರು ಅಂಬಿಗರ ಚೌಡಯ್ಯ ಅವರ ಮೂರ್ತಿಗೆ ಭಂಗ ಮಾಡಿದ್ದಾರೆ. ಅದರ ಸಲುವಾಗಿ ತಾವೆಲ್ಲರೂ ಮೊದಲು ಸಮಾಜವನ್ನು ಉಳಿಸ್ಕೋಬೇಕು, ನಂತರ ರಾಜಕೀಯ ಮಾಡಬೇಕು, ನಂತರ ಬೇರೆ ಬೇರೆಗಳಲ್ಲಿ ಲೂಟಿ ಮಾಡಬೇಕಂತ ಹೇಳಿ ಈ ಕಾಂಗ್ರೆಸ್ ಘಟನಘಟಿ ನಾಯಕರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಭಾರತ್ ಮಾತಾ ಕಿ ಜೈ, ಜೈ ಅಂಬಿಗರ ಚೌಡಯ್ಯ, ಜೈ ಶ್ರೀರಾಮ್.